ಹಾಯ್ ಡಿವೈನ್ ಸೋಲ್ ಐ ಎಮ್ ಸೌಂದರ್ಯ ಟುಡೇ ವಿ ಸೆಲೆಬ್ರೇಟ್ ವಿಜಯದಶಮಿ ದ ಫೆಸ್ಟಿವಲ್ ಆಫ್ ಡಿವೈನ್ ವಿಕ್ಟ್ರಿ ಲೈಟ್ ಆ್ಯಂಡ್ ಖರೇಜ್ ಇಂದು ನಾವು ವಿಜಯದಶಮಿಯನ್ನು ಆಚರಿಸುತ್ತಿದ್ದೇವೆ ದೈವಿಕ ವಿಜಯದ ಬೆಳಕಿನ ಮತ್ತು ಧೈರ್ಯದ ಹಬ್ಬ ಇದು ಕೇವಲ ಪೌರಾಣಿಕ ಕಥೆಯಲ್ಲ ಇದು ನಮ್ಮೊಳಗಿನ ಅಂಧಕಾರದ ಮೇಲೆ ಬೆಳಕಿನ ವಿಜಯದ ಸಂಕೇತ ಇದು ನಮಗೆ ಸತ್ಯ ಧೈರ್ಯ ಮತ್ತು ದೈವಿಕ ಶಕ್ತಿ ಎಂದಿಗೂ ಗೆಲ್ಲುತ್ತದೆ ಎಂಬ ಪಾಠವನ್ನು ನೀಡುತ್ತಿವೆ ಇಸ್ ದ ಟ್ರೂ ಮೀನಿಂಗ್ ಆಫ್ ವಿಜಯದಶಮಿ ವಿಕ್ಟ್ರಿ ಆಫ್ ಲೈಟ್ ಓವರ್ ಡಾರ್ಕ್ನೆಸ್ ಕರೇಜ್ ಓವರ್ ಫಿಯರ್ ಅಂಧಕಾರದ ಮೇಲೆ ಬೆಳಕಿನ ವಿಜಯ ಮೇ ಗಾಡೆಸ್ ದುರ್ಗಾಸ್ ಬ್ಲೆಸ್ಸಿಂಗ್ಸ್ ಗೈಡ್ ಯು ಯು ಆ್ಯಂಡ್ ಫಿಲ್ ಯುವರ್ ಪಾತ್ ವಿತ್ ಲೈಟ್ ದುರ್ಗಾದೇವಿಯ ಆಶೀರ್ವಾದಗಳು ನಿಮ್ಮ ಜೀವನವನ್ನು ಬೆಳಕಿನಿಂದ ತುಂಬಿಸಲಿ ಹ್ಯಾಪಿ ವಿಜಯದಶಮಿ ಲೈಟ್ ಗೈಡ್ ಯು ಹರಿ Кловица Меря.